ಎದುರಿಗೆ ನಿಂತಿರುವಂಥ ಸಂದಾಯಿ ಅಂತಾನೆ, ನಮಃಶಿವಾಯ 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 ಅಂತ ತನ್ನ ಶಿರಚ್ಛೇದನವನ್ನು ಮಾಡಿಕೊಳ್ಳುತ್ತಾನೆ ಸಂದಾಯಿ. ಸಂದಾಯಿ ತಕ್ಷಣವಾಗಿ ರಾಜಶೇಖರ, ಅಯ್ಯೋ ವಿಧಿಯಾಟವೇ, ನಾನು ಮಾಡಿರುವ ಒಂದು ತಪ್ಪಿನ ಕೆಲಸದಿಂದ ಎಷ್ಟು ಶರೀರಗಳ ಸಾವು ಸಾವು ಸಾವು, ನಾನಿರಬಾರದು, ನನ್ನಿಂದ ಇಂಥ ಕೆಲಸ ಆಗಿದೆ ಅಂದ್ರೆ ನಾನಿಂದ ಇರಲೇಬಾರದು ಅಂತ ಅದೇ ಖಡ್ಗವನ್ನು ತೆಗೆದುಕೊಂಡು ರಾಜಶೇಖರ ತಕ್ಷಣವಾಗಿ ತನ್ನ ಶಿರಚ್ಛೇದನವನ್ನು ಮಾಡಿಕೊಳ್ಳುತ್ತಾನೆ. ಆ ವೃಕ್ಷದ ಕೆಳಗೆ ವೃಕ್ಷದ ಕೆಳಗೆ ಹೋದವರು ಬಾರದೇ ಇದ್ದ ಕಾರಣ ಸಮಯ ಯಾಕೆ ಇಷ್ಟೊತ್ತಾಯ್ತು ನೋಡಬೇಕೊಂಡು ಬಾ ಅಂತ ಸೇವಕರನ್ನು ಕರೆಸಿದಾಗ ಸೇವಕ ನೋಡಿ ಹೇಳುತ್ತಾನೆ, ಮಹಾರಾಜ, ಸಂದಾಯಿಯ ಸಾವು ರಾಜಶೇಖರರ ಇಬ್ಬರ ಸಾವಾಗಿದೆ. ಸಾವು ವಿಧಿಯಾಟ ವಿಧಿಯಾಟ. ಪುನಃ ಸೇವಕರಿಂದ ಸಂದಾಯಿ ರಾಜಶೇಖರನ ರುಂಡ ಮುಂಡಗಳನ್ನು ತಂದಿರಿಸ್ತಾರೆ ರಾಜಾಂಗಣದೊಳಗೆ. ರಾಜಾಂಗಣ ಶಂಕರನ ರುಂಡಮುಂಡ ಮತ್ತು ಸಂದಾಯಿಯ ರುಂಡಮುಂಡ, ಪತಿಮೋಹಿಯ ರುಂಡಮುಂಡ, ರಾಜಶೇಖರನ ರುಂಡಮುಂಡ ತಂದಿರಿಸಿದಾಗ ನೋಡಿರುವಂತ ಆ ಶಂಕರನ ತಾಯಿ ತಿರುಕೊಳವಿನ ಆಚೆ ಅಂತಾಳೆ, ಅಯ್ಯೋ ದುರ್ವಿಧಿಯೇ, ನನ್ನ ಮಗನ ಸಾವಿನಿಂದ ಇನ್ನಷ್ಟು ಸಾವುಗಳ ವಿಧಿಯಾಟ, ಇದನ್ನ ಕಣ್ಣಿನಿಂದ ನೋಡಬಾರದು, ನಾನು ಯಾವತ್ತೂ ಬದುಕಿರಬಾರದು ಅಂತ ಅದೇ ಖಡ್ಗದಿಂದ ತಿರುಕೊಳವಿನ ಆಚಿ ಆ ರಾಜನ ಮುಂದೆಯೇ, ಸತೇಂದ್ರ ಚೋಳನ ಮುಂದೆಯೇ ತನ್ನ ಶಿರಚ್ಛೇದನವನ್ನು ಮಾಡಿಕೊಳ್ಳುತ್ತಾಳೆ ತಿರುಕೊಳವಿನ ಆಚಿ. ತಿರುಕೊಳವಿನ ಆಚಿ ಸತೇಂದ್ರ ಚೋಳಂತಾನೆ, ಏನಿದು ವಿಧಿಯಾಟ, ವಿಧಿಯಾಟವೇನಿದು? ನಂತರ ಆಕೆಯ ಮರಣ. ಇದನ್ನು ನೋಡಿರುವ ಪತಿಮೋಹಿಯ ಮಂತ್ರಿಯ ಮಗನಾಗಿರುವಂಥ ಮಿತಬಚ್ಚನ ಅಂತಾನ, ಇದಕ್ಕೆಲ್ಲ ಕಾರಣ, ಮೂಲ ಕಾರಣ ನಾನೇ. ನಾನೇ. ನಾನು ಓಡಿಸುತ್ತಿರುವ, ನಾನು ಹತ್ತಿರುವ ಕುದುರೆಯ ಕೊಳಗಕ್ಕೆ ಶಂಕರನ ರುಂಡ ಕತ್ತರಿಸಿದೆ. ಇದಕ್ಕೆ ಮೂಲ ಕಾರಣ ನಾನು. ಮಿತವಚನ ಅನುಕೊಳ್ಳುತ್ತಾನೆ. ನಾನಿರಲೇಬಾರದು, ಇಷ್ಟು ಶರೀರಗಳ ಮರಣ ದಂಡನೆ ಆಗಿದೆ ಅಂದ್ರೆ ನನಗೂ ಕೂಡ ಮರಣ ಆಗಲೇಬೇಕು ಅಂತ ಆ ಖಡ್ಗವನ್ನು ತೆಗೆದುಕೊಂಡು ಮಿತವಚನ, ಮಂತ್ರಿಯ ಮಗ ಮಿತವಚನ ತನ್ನ ಶಿರಚ್ಛೇದನವನ್ನು ಮಾಡಿಕೊಳ್ಳುತ್ತಾನೆ ಸತೇಂದ್ರ ಚೋಳನ ಮುಂದೆ. ಸತೇಂದ್ರ ಚೋಳನ ಮುಂದೆ.
ಎಂಥ ವಿಚಿತ್ರ ನೋಡ್ರಿ. ಸತ್ಯ ಅನ್ನೋದು ಹೆಂಗದ, ಸತ್ಯ ಅನ್ನೋದು ಹೇಗದ ಅಂದ್ರೆ ಸತ್ಯಂ ಶಿವಂ ಸುಂದರಂ ಅಂತ. ಸತ್ಯ ಶಿವನಿಗೆ ಸುಂದರ, ಸತ್ಯ ಪರಮಾತ್ಮನಿಗೆ ಸುಂದರ. ಸತ್ಯವನ್ನೇ ನುಡಿಯಬೇಕು, ಸತ್ಯಮೇವ ಜಯತೆ ಅಂತ ಹೇಳುತ್ತಾರೆ. ಸತ್ಯಮೇವ ಜಯತೆ. ಎಷ್ಟು ರುಂಡಗಳಾದವು? ಶಂಕರ, ಪತಿಮೋಹಿ, ಮಿತವಚನ, ತಿರುಕೊಳವಿನಾಚಿ, ರಾಜಶೇಖರ, ಸಂದಾಯಿ. ಆರು ರುಂಡಗಳು, ಆರು ಮುಂಡಗಳು. ಮುಂಡಗಳು ಅವು ಏನು ಹೇಳುತ್ತಿದ್ವು ಅಂದ್ರೆ, ಅಲ್ಲಿ ಆರು ರುಂಡಗಳು, ಅವುಗಳಿಂದ ಏನು ಉತ್ಪತ್ತಿ ಆಗ್ತಿತ್ತಂದ್ರೆ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಸತ್ಯೇಂದ್ರ ಚೋಳ ಇದನ್ನು ನೋಡಿ ನಾನು ಧನ್ಯ, ನಾನು ಮುಕ್ತಿ ಆಗಬೇಕು ಅಂದ್ರೆ ಸತ್ಯೇಂದ್ರ ಚೋಳ ಅದೇ ಖಡ್ಗದಿಂದ ತನ್ನ ಶಿರಚ್ಛೇದನವನ್ನು ಮಾಡಿಕೊಂಡು ಬಿಡ್ತಾನೆ. ಕೊನೆಯದಾಗಿರುವಾಗ ಸತ್ಯೇಂದ್ರ ಚೋಳನ ಶಿರಚ್ಛೇದನ ಆಯಿತು. ಅಲ್ಲಿ ಏಳು ರುಂಡಗಳು, ಅಲ್ಲಿ ಏಳು ಮುಂಡಗಳನ್ನ ಶರೀರಕ್ಕೆ ಶರೀರ ಶರೀರಕ್ಕೆ ರುಂಡವನ್ನ ಜೋಡಿಸ್ತದೆ, ಜೋಡಿಸ್ತಾರೆ ಅಲ್ಲಿರುವಂಥವರು. ಶಂಕರನ ಮುಂಡಕ್ಕ ಶಂಕರನ ರುಂಡ, ತಿರುಕೊಳವಿನಾಚೆಯ ರುಂಡಕ್ಕ ಮುಂಡವನ್ನು ಜೋಡಣೆ ಮಾಡುತ್ತಾರೆ. ಏಳು ರುಂಡಗಳು, ಏಳು ಮುಂಡಗಳು, ಅವುಗಳನ್ನು ಜೋಡಿಸಿದ ಕ್ಷಣ ಅಲ್ಲಿರುವಂಥ ರಾಜಮಂತ್ರಿಯ ಪತ್ನಿಯರು ಇನ್ನು ಮುಂದೆ ನಾವಿರಬಾರದು, ನಾವಿರಬಾರದು, ಎನ್ನ ಪತಿದೇವ ಹೋದ ಬಳಿಕ ವಿಧಿಯಾಟದ ಹಿನ್ನೆಲೆಗೆ ನಾವು ತಲೆಬಾಗಲೇಬೇಕು, ಇಲ್ಲಿ ನಾವಿರಬಾರದು ಅಂತ ಇನ್ನೇನು ಆ ರಾಜ ಮಂತ್ರಿಯ ಪತ್ನಿಯರು ತಮ್ಮ ಶಿರಚ್ಛೇದವನ್ನು ಮಾಡಿಕೊಳ್ಳಬೇಕನ್ನೋದ್ರ ಒಳಗಾಗಿ ಕೈಲಾಸದೊಳಗಿರುವಂತಹ ಪರಮೇಶ್ವರನ ಸತಿಯಾದ ಪಾರ್ವತಿ ಅಂತಾಳೆ, ಮಹಾಶಿವನೇ ಪರಮಾತ್ಮ ಎನ್ನೊಡೆಯ, ಇದನ್ನು ನನ್ನ ಮುಂದೆ ಕಣ್ಣಾಲೆ ನೋಡಲಾರೆ, ಶಿವ ಹೋಗು, ಆ ರಾಜಮನೆತನಕ್ಕೆ ಹೋಗಿ ಪ್ರತ್ಯಕ್ಷನಾಗಿ ಅವರನ್ನು ಬದುಕಿಸು. ನಿನ್ನ ಪಂಚಮುಖದಿಂದ ಉತ್ಪತ್ತಿಯಾಗಿರುವ ನಮಃಶಿವಾಯ ಪಂಚಮುಖದಿಂದ ಉತ್ಪತ್ತಿಯಾಗಿರುವ ನಮಃಶಿವಾಯ ಮಹಾಮಂತ್ರದಿಂದ ಅವರು ಅದನ್ನು ಪ್ರಾಣಕ್ಕಿಂತಲೂ ಹೆಚ್ಚಾಗಿ ನಮಿಸಿ ಧ್ಯಾನ ಮಾಡಿ ಪೂಜಿಸಿ ಆರಾಧನೆ ಮಾಡಿ ಕೊನೆಗೆ ಅದಕ್ಕಾಗಿಯೇ ತಮ್ಮ ತಲೆಗಳನ್ನು ಉರುಳಿಸಿದ್ದಾರೆ. ಅವರನ್ನು ಬದುಕಿಸು ಪರಮಾತ್ಮ ಅಂತ ಕೇಳಿಕೊಂಡಾಗ ಪಾರ್ವತಿಯ ಮಾತಿಗೆ ಬೆಲೆ ಕೊಟ್ಟ ಪರಮಾತ್ಮ ಇನ್ನೇನು ಅವರ ಶಿರಚ್ಛೇದನ ಆಗಬೇಕಾಗಿತ್ತು. ಆ ಧರ್ಮವತಿ ನಗರದ ಸತ್ಯೇಂದ್ರ ಚೋಳನ ಅರಮನೆಯ ರಾಜಾಂಗಣದ ಪ್ರಾಂಗಣದೊಳಗ ಪರಮಾತ್ಮ ಪ್ರತ್ಯಕ್ಷನಾಗ್ತಾನೆ. ಸಾಂಬ ಜಯ ನಮ ಪಾರ್ವತೇಪತೆ. ಪ್ರತ್ಯಕ್ಷನಾದ ಬಳಿಕ ಅಮೃತವತಿ ಪರಮೇಶ್ವರನ ಆಗಮನವನ್ನು ಕಂಡು ನಾನು ಧನ್ಯ, ನಾನು ಧನ್ಯ, ನಾನು ಧನ್ಯ. ನಿಮ್ಮ ನಿಜವಾದ ಶಿವಭಕ್ತಿಗೆ ಒಪ್ಪಿದ್ದೇವೆ, ನಿಮ್ಮ ನಿಜವಾದ ನಮಃಶಿವಾಯ ಮಂತ್ರದ ಮಹತ್ವಕ್ಕೆ ತಲೆಬಾಗಿದ್ದನ್ನು ನಾನು ಕಂಡು ಈ ಭೂಮಿಗೆ, ಭೂಲೋಕಕ್ಕೆ ರಾಜಮನೆತನಕ್ಕೆ ಪ್ರತ್ಯಕ್ಷ ಆಗೋಣವಾಯಿತು. ತಕ್ಷಣವಾಗಿ ಏಳು ರುಂಡಗಳು, ಏಳು ಮುಂಡಗಳನ್ನು ನೋಡಿರುವಂಥ ಪರಮೇಶ್ವರ ಪರಮಾತ್ಮ ಏಕಕಾಲದಲ್ಲಿ ತನ್ನ ವರಹಸ್ತದಿಂದ ಅವುಗಳಿಗೆ ಆಶೀರ್ವಾದವನ್ನು ಮಾಡ್ತಾನೆ. ಅಲ್ಲಿ ಏಳು ರುಂಡಗಳು, ಏಳು ಮುಂಡಗಳು ಜೋಡಿದ ತಕ್ಷಣ ಪರಮಾತ್ಮನ ಆಶೀರ್ವಾದದ ಪುಣ್ಯದ ಫಲದಿಂದ ಏಳು ಮಹಾತ್ಮರ ರೂಪವಾಗಿರುವಂಥ ಸಪ್ತ ಋಷಿಗಳ ರೂಪವಾದ ತಿರುಕೊಳವಿನಾಚಿ, ಶಂಕರ, ಸಂದಾಯಿ, ಪತಿಮೋಹಿ, ಮಿತವಚನ, ಸತ್ಯೇಂದ್ರ ಚೋಳ, ರಾಜಶೇಖರ ಎಲ್ಲರೂ ಕೂಡ ತಮ್ಮ ನಿಜವಾದ ಪುನರ್ಜನ್ಮನವನ್ನು ಪಡ್ಕೊಳ್ತಾರೆ ಆ ರಾಜಮನೆತನದೊಳಗ. ಸಾಂಬ ಜಯ ನಮ ಪಾರ್ವತಿ ಶಿವ
ಪಾರ್ವತೀಶ್ವರ ಮಹಾದೇವ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ ಅನ್ನುವ ಶಿವಪಂಚಾಕ್ಷರಿ ಮಹಾಮಂತ್ರದೊಳಗ ಅದ್ಭುತವಾದ ಶಕ್ತಿ ಇದೆ. ಶರಣಬಸವ ಈ ಪಂಚಾಕ್ಷರಿ ಮಹಾಮಂತ್ರದಿಂದ ಸತ್ಯೇಂದ್ರ ಚೋಳ ಧರ್ಮವತಿ ನಗರದ ಅರಸ ಮಕ್ಕಳ ಭಾಗ್ಯವನ್ನು ಪಡೆದುಕೊಂಡ, ಮರಣವನ್ನು ಗೆದ್ದ. ಆದ ಕಾರಣ ನೀನು ಕೂಡ ಈ ಶಿವಪಂಚಾಕ್ಷರಿ ಮಹಾಮಂತ್ರದೊಳಗೆ ನಿಷ್ಠವುಳ್ಳವನಾಗು, ಇದನ್ನು ಸಾಧನೆ ಮಾಡು ಅಂತ ಮಂತ್ರದ ಮಹತ್ವವನ್ನು ಶರಣ ಬಸವನಿಗೆ ಮರುಳಾರಾಧ್ಯರು ತಿಳಿಸ್ತಾರೆ.